ಹೋಗಿ ಎಲ್ಲರಿಗೂ ನಮಸ್ಕಾರ ಮಾರಲ್ಲ, ಹೆಂಗಿದ್ರಿ ಮಾರ? ನಾವು ಇವತ್ತು ಶನಿವಾರ ಅಲ್ಲ, ಮಧ್ಯಾಹ್ನ ಶಾಲೆ ಎಲ್ಲ ಕಾಲೇಜೆಲ್ಲ ಬಿಟ್ಟಿದ್ದೀರಿ ಮಾರ. ಮಕ್ಕಳಿಗೆಲ್ಲ ಮಕ್ಕಳೆಲ್ಲ ಮನೆಗೆ ಇದ್ದಿದ್ದು ಮಾರ. ಹಾಗೆ ಒಂದು ನಾಯಿ ಮೂಳಿ ಆಡು ಒಂದೇಳಿ ಪಟ್ಟ ಆಡೋದು ಮಾರ. ಮಧ್ಯಾಹ್ನದ ಹೊತ್ತಿಗೆ ಉಂಡ್ಕೊಂಡು ಪಟ್ಟ ಆಡೋದು ಎಂತ ಇಲ್ಲ. ನಾಯಿ ಮೂಳಿ ಯಾರಿಗೆಲ್ಲ ಗೊತ್ತಿತ್ತು ಒಂದು ಕಮೆಂಟ್ ಹಂಗೆ ಹಾಗೆ ಮಾರ. ಹಾಗೆ ಒಂದು ಚಿಕ್ಕಿ ಒಂದು ಕರ್ಗುಂಜಿ ಒಂದು ಕೊಟ್ರು ಮಾರ. ಹಾಗೆ ಪಟ್ ಪಟ್ ಬಾಯಿ ಹಂಗೆ ಕಚ್ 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 ಮಾಡಿ ತಿಂದಿ ಮಾರ. ಹಾಗೆ ಚೀಟಿ ಬರೋಕಿತ್ತು ಮಾರ.
ಹಂಗೆ ಗಾಡಿ.
ಒಂದಿಂದ ಐದು ನಂಬರ್ ಹಾಕಿ ಯಾರಿಗೆ ಬತ್ತಂದೇಳಿ ಚೀಟಿ ಎಲ್ಲ ಹಾರಿಸಿ ಆಡುದು ಬರದ. ಹ್ಯಾಂಗ ಆಡುದು ಕೇಳ್ರೆ ನಾ ಇನ್ನೊಂದು ವಿಡ್ದಾಗ ಹೇಳ್ತೀನಿ ಮಾರ. ಇದು ಹೆಸರಂತ ಕೇಳ್ರೆ ನಾಯಿ ಮುಳಿ ಮಾರ. ಒಳತ್ ಮರ ಮಾತ್ರ ನಮ್ಮ ಕಣ್ಣ ಜಾಸ್ತಿ ಇತ್ತು ಮಾರ. ನಾವೊಂದು ಬುಟ್ಕ ಬಿದ್ದಿ ಮಾರ. ಹಾಗೆ ಅಲ್ಲೆಲ್ಲ ಮಳಿ ಬಂತ ಆಡು ಕೈಲ ಕಡಿಕ ಊನ ಆಡು ಬಂತ ಮಾರ. ಊನ ಯಾರಿಗೆಲ್ಲ ಗೊತ್ತಿತ್ತು ಒಂದು ಕಮೆಂಟ್ ಮಾಡಿ. ಯಾರಿಗೆಲ್ಲ ಆಡು ಗೊತ್ತಿತ್ತು ಕಮೆಂಟ್ ಮಾಡಿ. ಊನ ಅಂತ ಇಲ್ಲ ಮಾರ, ಅಷ್ಟೇ ಅಂತ ಕಷ್ಟ ಇಲ್ಲ. ಮಕ್ಕಳು ಸತೆ ಆಡ್ಲಕ್ಕ ಒಂದನೇ ಕ್ಲಾಸ್ ಮಕ್ಕಳು ಗೊತ್ತಿದ್ರೆ ಆಡ್ಲಕ್ಕೆ, ಗೊತ್ತಿದ್ರೆ ಆಡುವುದಿಲ್ಲ. ಪಟ್ ಪಟ್ ಒಳ್ಳೆ ಶಫಲ್ ಕಾರ್ಡ್ ಅಂತ ಹೇಳಿ ಮಾರ ಇದು ಹೆಸರು. ಇದು ಅಂತ ಕೇಳ್ರೆ ಕಡಿಮೆ ಇದು ಗೇಮ್ಸ್ ಇದೆಲ್ಲ ನಾನು ಮತ್ತೊಂದು ವಿಡಿಯೋದಂಗೆ ಹೇಳ್ತೀನಿ ಮಾರೆ ಹ್ಯಾಂಗ ಆಡುದು ಅಂದೇಳಿ. ಹಾಗೆ ನಮ್ಮ ಮೈತ್ರಿ ಕಾಣಿ ನಾವು ಆಡ್ತಿದ್ರೆ ಆಚೆ ಡ್ಯಾನ್ಸ್ ಆಡ್ತಿದ್ದಿತ್ತು ಮಾರ ಅವಳದ್ದು. ಹಂಗೆ ಹಾಗೆ ಮರ ಹಾಗೆ ಮರ ನಂದು ಆಡ್ತಾ ಆಡ್ತಾ ಇಪ್ಪತ್ತಿಗೆ ಒಂದೊಂದು ವಿಡಿಯೋ ಮಾರ. ಮಕ್ಕಳದ ಬಹುದು ಮಾರ, ನೀವು ಒಂದು ಆಡ್ ಮಾರ, ಒಂದು ವೀಡಿಯೋ ಮಾಡಿ ಮಾರ, ಎಂತಾರು ಒಂದ್ ಮಾಡಿ ಇಟ್ಕೊಂಡು ಒಂದು ಆಡೋದಿಲ್ಲ, ಒಂದು ವಿಡಿಯೋ ಮಾಡೋದು ಇಲ್ಲ, ಯಾವ್ದೋ ಒಂದು ಮಾಡೋ ಕಡಿಗೆ ಪ್ರಾಣ ಪ್ರಕೃತಿ ಎಣಿಗೆ ಅಂತ ಶುರು ಆದ್ದೇನೋ ಕಣಿಗೆ.
ಸ್ಕಿಪ್. ಹಾ ಹಾ ನೈ ಹಾ.
ಹಾಗೆ ಮಾರ ಊನೋ ಗೇಮ್ ಹಂಗೆ ಯಾರು ವಿನ್ ಆದ್ಕೊಂಡ್ರೆ ಊನೋ ಗೇಮ್ ಹಂಗೆ ವಿನ್ ಆದ್ ನಾನೇ ಮಾರ. ನಾನು ವಿನ್ ಆದೆ ಸೈ. ಈ ಮಕ್ಕಳಿಗೆಲ್ಲ ಹೊಟ್ಟಿಗೆ ಶುರು ಆದ್ ಮರ. ಹಾಗೆ ಬಂಪರ್ ಗೇಮ್ ಅಂದೇಳಿ ಅಂತ ಆಡೋದ್ ಮರ. ಎಂತದ ಲಕ್ಕಿ ಮ್ಯಾನ್ ಅಂತ ಅದು ಒಂದೇ ಆಟ ಊನುವೆ. ಅದ್ರಂಗೆ ಯಾರು ವಿನ್ ಆಗ್ತಾರೆ ಅಂದೇಳಿ ಕಾಂಬಂದ್ ಮಾಡೋದು. ಅದ್ರಂಗೆ ನಾನು ವಿನ್ನ ಇಲ್ಲ ಮಾರ. ಕಾಡಿ ಕಾಂಬತಿ ವಿನ್ ಅದ್ ಯಾರು? ನಮ್ಮ ಪ್ರಕೃತಿ ಆಗಳ ಒಂಥರ ಮಾಡ್ತಿತ್ತು ಕಣಿ, ಅದೇ ವಿನ್ ಆದ್ ಮರ. ಹಾಗೆ ಹೂ ನಾಲ್ಕು ವೇಟ್ ಮಾಡ್ಕೊಂಡು ಒಳ ಬಂದ್ರೆ ಈ ಮಕ್ಕಳು ಟಿವಿ ಹಾಕೊಂಡಿದ್ದು ಮರ, ಯೂಟ್ಯೂಬ್ ಹಾಕೊಂಡಿದ್ದು, ಮೊಬೈಲಲ್ಲಿ ಕನೆಕ್ಷನ್ ಮಾಡ್ಕೊಂಡು ಯೂಟ್ಯೂಬ್ ಹಾಕೊಂಡು ಅಂತ ಸಾಂಗ್ ಎಲ್ಲ ಹಾಕೊಂಡು ಇವ್ರು ಹೇಳುದು ಅವ್ರು. ಅದು ಮ್ಯೂಸಿಕ್ ಮಾತ್ರ ಕೊಡುದು ಇವ್ರು ಹೇಳುದು ಮರ. ಅಕ್ಕಂಗಾರ ಪಟ್ ಪಟ್ ಫಾಲೋ ಮಾಡ್ಕಣಿ ಅಕ್ಕ, ಹಾಗೆ ವಿಡಿಯೋ ಶೇರ್ ಮಾಡಿ ಅಕ್ಕ. ಬಾಯ್ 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 ಬಾಯ್.